ಮಾತಾಡಬಾರ್ದ? ನನ್ನ ಜೊತೆ ಮಾತಾಡಲ್ವ ನೀನು?
ಅವ್ರು ಯಾರ ಜೊತೆ ಮದುವೆ ಆಗ್ತೀನಿ ಅಂದೆ?
ನೋಡು, ಮಾತಾಡ್ತಾಳಂತೆ ನಯನ, ಮಾತಾಡ್ತಾಳಂತೆ ನಿನ್ ಮಗಳು. Hello daddy.
ಏನಮ್ಮ?
Daddy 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 daddy, my lovely daddy daddy daddy.
ಏನಮ್ಮ?
ನಮ್ಮ ಅಮ್ಮಂಗೂ ನನಗೂ ಯಾಕೆ ಮೋಸ ಮಾಡೋದೆ ಡ್ಯಾಡಿ?
ನಿಮ್ಮಮ್ಮ ಇನ್ನಿಬ್ಬರು ಚಿಕ್ಕಪ್ಪರನ್ನ ಮದುವೆ ಆಗಿರಲ್ಲ ಮೊನ್ನೆ.
ಯಾರು ಇನ್ನೂ ಆಗಿಲ್ಲ ಡ್ಯಾಡಿ, ನೀನ್ ಬಂದು ನಿಂತು ಮುಂದೆ ಮಾಡ್ಬೇಕಂತೆ.
ನೀನು ನಿಮ್ಮ ಓನ್ ಊಟ ಎತ್ತಿ ಡಗರಾದಿಯ. ನೀನು ಒಳ್ಳೆ ಬುದ್ಧಿ ಕಲ್ಸು, ಎಲ್ಲನೂ ಅಚ್ಚುಕಟ್ಟಾದ ಸ್ಕೂಲಿಗೆ ಸೇರಿ ಓದು.
ಡ್ಯಾಡಿ, ಹುಡ್ಸಿದ ಮಗ್ಳಿಗೆ ಈ ತರ.
ಬರೇ ಡ್ಯಾಡಿ ಡ್ಯಾಡಿ ಅನ್ಬೇಡ, ನನ್ನ ಹೆಸರು ಅಚ್ಚುಕಟ್ಟಾಗಿ ಹೇಳು.
ಪಪ್ಪ.
ಅಪ್ಪಾಜಿ ಅನ್ನು.
ಪಪ್ಪ.
ಸತ್ತ
ಪಪ್ಪ.
ಪಪ್ಪ. ಹಾ.
ಹ್ಮ್ ಡ್ಯಾಡಿ, ನೀನ್ ಈ ತರ ನಮ್ಮನ್ನ ಅಯ್ಯೋ ಅನ್ಸ್ಕೊಂಡ್ರೆ ನಿಜವಾಗ್ಲೂ ನೀನು.
ಓ ಇಲ್ಲ ನಿಲ್ಲಿಸ್ರಿ ಒಂದು ಹುಚ್ಚ ತಾಯಿನ ಹಾಕಿ. ಹಾ, ನಾವು ಸುಳ್ಳಿಗೆ ನಾನು ಸುಮ್ಮನೆ ಏನು ಸವಾಸ ಮಾಡಿ ಎಲ್ಲ ಜನಕ್ಕೆಲ್ಲ ನಿಷ್ಠುರ ಅದೇ.
ಹಲೋ
ಹಾ, ಶ್ರೀರಾಮ್ಗೆ.
ಡ್ಯಾಡಿ.